ನಾನು ಒಂದ್ ಕಾಲ್ ತಡ್ರಿ ಗುರುವೆ, ಒಂದ್ ಕಾಲ್ ಫಸ್ಟ್ಗೆ ಮಾತಾಡಿದ್ರು ಹಿಂಗ್ ನಡೀತೈತೆ ಅಂತ ಹೇಳಿದೆ.
ನಾ ಅವಾಗ ಏ ತಡಿಯ ಇಲ್ಲಿ ತಡಿಯೋ ಒಂದು ನಿಮಿಷ, ಇದು ರಾಜಕೀಯ ಆಗುತ್ತೆ, ನಾನೇ ರಾಜಕೀಯ ಬೇಡ.
ನಾ ಬರ್ರಿ,
ಏನಾಗುತ್ತೆ ತಡಿ, ರೇಣುಕಾಚಾರ್ಯ ಇದ್ದು ಅನ್ಸೀರಪ್ಪ ಅನ್ಸತ್ತೆ, ನನಗೆ ಬೇಡ. ನೀವು ಅವರಿದ್ದ ಡೈರೆಕ್ಟಿಗೆ ಏನು ಮಾತ್ರ ಕೇಳಿ.
ನಾ ಮಾತಾಡ್ತೇವೆ ಅವ್ರು ಬಂದಾಗ ಕಾಲ್ ಲಿಸ್ಟ್ ಎಲ್ಲ ಐತೆ.
ನಾವು ಬಂದಿರೋದು ರೈತರ ಪರ, ಭೂಮಿ ಪರ ಬಂದಿರೋದು.
ಇಪ್ಪತ್ನಾಲ್ಕು ಫೋನ್ ಮಾಡಿದ್ದೀನಿ ನಾನು ನಾನು ಅವ್ರಿಗೆ
ಅದು ನಿನ್ನ ಐತೆ, ನಾನು ಹೇಳಲ್ಲ
ಅಣ್ಣ ಅದನ್ನ ಹೇಳೋದು ನಾನು
ಇಪ್ಪತ್ನಾಲ್ಕು ಫೋನು ಕೆಲಸ ಅಷ್ಟು ನಾವು ನೀವು ಏ ವಿಜಯಣ್ಣ ವಿಜಯಣ್ಣ
ಏಯ್ ಏ ನಾವ್ ಏನ್ ಕೇಳೋದು ಗೊತ್ತೇನ್ರಿ, ಇವ್ರು ತೆರವುಗೊಳಿಸಿ ನಮ್ ಜಮೀನ್ ನಮಗೆ
ಅಷ್ಟೇ.
ನಾನ್ ಏನ್ ಹೇಳ್ ಗೊತ್ತೇನ್ರಿ,
ಮತ್ತೆ
ಅಷ್ಟೇ ಬಿಡ್ರಿ, ಅಷ್ಟೇ.
ನಾವೇನ್ ಹೇಳಿದ್ವಿ ಗೊತ್ತಾ, ಮಾಜಿ ಎಮ್ ಎಲ್ ಎರು ನೀವು ಎಲ್ಲರೂ ಸೇರ್ಕೊಂಡು ಕುತ್ಕೊಂಡು ಊರಾಗ ಟಾಮ್ ಟಾಮ್ ಮಾಡಿಸಿ ಜನ ಸೇರ್ಕೊಂಡು ಮಾತಾಡೋಣ, ಈ ಕೆಲಸ ನಿಲ್ಸಕ್ ಹೇಳ್ರಿ ಅಂದೆ. ಹ್ಞೂ ಆಯ್ತು ಹೇಳ್ತೀನಿ ಅಂದ್ರು. ಇಪ್ಪತ್ನಾಲ್ಕು ಫೋನ್ ಮಾಡಿದೇನ್ರಿ, ಫೋನ್ ಎತ್ಕೊಂಡಿಲ್ಲ.
ಹಾ ಮತ್ತೆ ಬೇಡ ಅದನ್ನೇ.
ಏ ನಮಗೆ ಹೊಟ್ಟೆ ಉರಿತೈತ್ ಕಣ್ರಿ, ಮತ್ತೆ ರಕ್ಷಣೆ ಮಾಡೋದು ಹೆಂಗೆ ಅವ್ರು ಎಮ್ ಎಲ್ ಗಳು ಜನಗಳಿಗೆ.
ಒಂದು ನಿಮಿಷ, ನಲ್ವತ್ತೊಂಬತ್ತು ಎಕರೆ ದಾವಣಗೆರೆಗೆ ಖಾಸಗಿ ಕಂಪ್ನಿಗೆ ಲೀಸ್ ಕೊಟ್ಟಿದ್ದಾರೆ.
ಖಾಸಗಿ ಕಂಪನಿಗೆ ಸೋಲಾರ್ ಪ್ಲಾಂಟ್ಗೆ ಗೋಮಾಳ ಜಾಗ. ಹೊನ್ನಾಳಿ ತಾಲೂಕಿನ ಸರ್ಕಾರದ ಗೋಮಾಳ ಜಮೀನನ್ನು ಸೋಲಾರ್ ಖಾಸಗಿ ಕಂಪನಿ ಅವರಿಗೆ ನೀಡಿರುವುದು ಏಕಾಏಕಿ ರೈತರ ಮೇಲೆ ಅಕ್ರಮ ಮಾಡುತ್ತಿದ್ದ ವೇಳೆ ಮಾಜಿ ಶಾಸಕ ರೇಣುಕಾಚಾರ್ಯ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಘಟನೆ ಅರಬಗಟ್ಟೆ ಬಳಿ ಗೋಮಾಳ ಜಾಗದಲ್ಲಿ ನಡೆದಿದೆ. ಹೊನ್ನಾಳಿ ತಾಲೂಕು ಅರಬಗಟ್ಟೆ ಗ್ರಾಮದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ಉಳುಮೆ ಮಾಡುತ್ತಿದ್ದ ನಲವತ್ತೊಂಬತ್ತು ಎಕರೆ ಹಾಗೂ ಹಳ್ಳಳ್ಳಿ ಗ್ರಾಮದ ಇಪ್ಪತ್ತೆರಡು ಎಕರೆ ಗೋಮಾಳ ಜಮೀನನ್ನು ಕಂದಾಯ ಇಲಾಖೆ ಹಾಗೂ ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ಸೇರಿ ರಾತ್ರೋರಾತ್ರಿ ಸೋಲಾರ್ ಅಳವಡಿಕೆಗೆ ಖಾಸಗಿ ಕಂಪನಿಗೆ ಅವರಿಗೆ ಮಂಜೂರು ಮಾಡಿದ್ದು, ಅರಬಗಟ್ಟೆ ಗ್ರಾಮ ಪಂಚಾಯಿತಿಯವರ ಗಮನಕ್ಕೆ ತಿಳಿಸದೆ ಏಕಾಏಕಿ ಬೆಳಗಿನ ಜಾವ ನೂರಾರು ಪೊಲೀಸ್ ಇಲಾಖೆಯ ಸಿಬ್ಬಂದಿ ರಕ್ಷಣೆ ಪಡೆದು ರೈತ ಬೆಳೆದಂಥ ಬೆಳೆಗಳನ್ನು ನಾಶ ಮಾಡಿ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಜಮೀನನ್ನು ವಶಪಡಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಿರುವಾಗ ವಿಷಯ ತಿಳಿದು ರೈತರು ಮಾಜಿ ಸಚಿವರಾದ ಎಂಪಿ ರೇಣುಕಾಚಾರ್ಯ ಅವರ ಗಮನಕ್ಕೆ ತಂದ ತಕ್ಷಣ ಸ್ಥಳಕ್ಕೆ ಧಾವಿಸಿ ಭೇಟಿ ನೀಡಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ಡಿಸಿ ಎಸ್ಪಿ ಬೆಸ್ಕಾಂ ಇಲಾಖೆಯ ಎಂಡಿ ಅವರಿಗೆ ದೂರವಾಣಿ ಮೂಲಕ ಮಾತನಾಡಿ, ಯಾವುದೇ ಕಾರಣಕ್ಕೂ ರೈತರಿಗೆ ಅನ್ಯಾಯ ಆಗಲು ಬಿಡುವುದಿಲ್ಲ, ರೈತರ ಜಮೀನನ್ನು ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ ಎಂದು ತಿಳಿಸಿದರು. ಜೆಸಿಬಿಗಳನ್ನು ಸ್ಥಳದಿಂದ ಖಾಲಿ ಮಾಡಿಸಿ, ಇಲ್ಲದಿದ್ದರೆ ಮುಂದೆ ನಡೆಯುವ ವಿಷಯವೇ ಬೇರೆ. ಮೊದಲು ಪೊಲೀಸ್ ಬೆಸ್ಕಾಂ ನೌಕರರು ಅವರನ್ನ ಹಿಂದಕ್ಕೆ ಕಳಿಸಿ, ಇಲ್ಲವಾದರೆ ರೈತರನ್ನು ಕರೆಸಿ ನಡೆಯುವ ವಿಷಯಗಳೇ ಬೇರೆಯಾಗುತ್ತದೆ ಎಂದರು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಣವನ್ನು ಪಡೆದು ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಈ ರೀತಿ ಅನ್ಯಾಯವಾಗಲು ಎಂದಿಗೂ ನಾನು ಬಿಡುವುದಿಲ್ಲ. ಅರಬಗಟ್ಟೆ ಗ್ರಾಮದಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ದನ ಕರುಗಳು ವಾಸಿಸುತ್ತಿದ್ದು, ಇವುಗಳು ಮೇಯಲು ಎಲ್ಲಿಗೆ ಹೋಗಬೇಕು? ಸರ್ಕಾರದ ಆದೇಶದಂತೆ ನೂರು ದನಕ್ಕೆ ಒಂದು ಎಕರೆ ಜಮೀನನ್ನು ಮೀಸಲಿಡಬೇಕೆಂದು ಸರ್ಕಾರದ ಆದೇಶವಿದೆ. ಅದನ್ನು ಗಾಳಿಗೆ ತೂರಿ ಮನಬಂದಂತೆ ಅಧಿಕಾರಿಗಳು ಚಲಾಯಿಸುತ್ತಿರುವ ಅರಬಗಟ್ಟೆ ಹರಳಳ್ಳಿ ಎರಡು ಗೋಮಾಳ ಖಾಸಗಿ ಕಂಪನಿಯವರಿಗೆ ನೀಡಿದ್ದು, ಕೇಂದ್ರ ಸರ್ಕಾರದ ಯೋಜನೆ ಎಂದು ತಪ್ಪು ಮಾಹಿತಿ ನೀಡಿ ರೈತರ ಜಮೀನನ್ನು ಖಾಸಗಿ ಕಂಪನಿಯವರಿಗೆ ಹಣ ಪಡೆದು ನೀಡಿದ್ದಾರೆ ಎಂದು ಮಾಜಿ ಸಚಿವ ರೇಣುಕಾಚಾರ್ಯ ಆಪಾದನೆ ಮಾಡಿದ್ದಾರೆ. ರೈತರಿಗೆ ಅನ್ಯಾಯ ಆಗಲು ನಾನು ಬಿಡುವುದಿಲ್ಲ. ಈ ವಿಷಯವಾಗಿ ಹೋರಾಟ ಮಾಡಲು ಸಿದ್ಧನಾಗಿದ್ದೇನೆ. ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಅಭಿಷೇಕ್, ಹರಿಹರ ಬೆಸ್ಕಾಂ ಇಲಾಖೆ ಎಂಡಿ ಗ್ರೇಡ್ ಟು ತಹಶೀಲ್ದಾರ್ ಸುರೇಶ್ ನಾಯಕ್, ನ್ಯಾಮತಿ ತಹಶೀಲ್ದಾರ್ ಗೋವಿಂದಪ್ಪ, ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಇದ್ದರು. ಹಾಗೂ ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಕೆಸಿ ಬಸಪ್ಪ, ಜಿಲ್ಲಾ ಕಾರ್ಯದರ್ಶಿಯಾದ ಕರಿಬಸಪ್ಪ, ಅನೇಕ ಅರಬಗಟ್ಟೆ ರೈತರು ಇದ್ದರು.
ಏನ್ ನೋಡಿ, ಏನ್ ಮಾಡ್ತೀವಿ? ಅರೆಸ್ಟ್ ಮಾಡ್ತೀಯಾ? ಏ ಯಾಕೆ ನಿಮಗೆಲ್ಲ ರೈತರಿಗೆಲ್ಲ ತೊಂದರೆ ಕೊಡ್ತೀರಾ?
ಇಲ್ಲ ಇಲ್ಲ ಬಿಡಿ ಸರ್, ನಮ್ಮವ್ರು ಬಿಡಿ ಸರ್, ಸರ್ ನಮ್ಮವ್ರು ಬಿಡಿ ಸರ್, ನಮ್ಮ ಪೊಲೀಸರು ಸರ್ ಅವರು.
ಗಾಡಿ ಗಾಡಿ ಹಚ್ಚಿ ಎಲ್ಲ ಏನ್ ಪ್ರೊಸೀಜರ್?
ಪ್ರೊಸೀಜರ್ ಅದು.
ಸರ್ ಬಿಡಿ.
ಇಲ್ಲ ರೇ, ಯಾವನು ಬರ್ಲಿ ಇಲ್ಲಿ ರೈತರ ಮೇಲೆ ದಬ್ಬಾಳಿಕೆ ಮಾಡ್ತೀರಿ ನೀವು.
ಸರ್ ಒಂದ್ ನಿಮಿಷ ಸರ್, ಡಿ ಎಸ್ ಬರ್ತಾರೆ, ಮಾತಾಡ್ತಾಡ್ರಿ, ಬರ್ತಾರೆ ತಗೊಳ್ಳಿ ಸರ್. ಆಯ್ತು ಸರ್, ನಾವು ನಮ್ಮ ಪ್ರೊಡಕ್ಷನ್ ಕೊಡ್ತಿದ್ವಿ, ಬರ್ತಾರೆ ತಗೊಳ್ಳಿ, ಮಾತಾಡಿ ಸರ್ ಅವ್ರ ಜೊತೆಗೆ.
ಏನ್ ಪ್ರೊಡಕ್ಷನ್ ಮಾಡ್ತೀರಿ? ಅವೆಲ್ಲ ಆಗೋದಿಲ್ಲ.
ನೀವು ಯಾಕೆ ಸರ್ ನಾವು ಮಾತಾಡಂಗಿಲ್ಲ ಸರ್, ರೈತರು ಹಂಗ್ ಮಾಡ್ತಾರೆ ಬೆಳಗಿಂದ.
ನಾನು ಅದನ್ನ ನೋಡ್ಕೊಂತೀನಿ, ಅದು ಯಾರು ಬರ್ತಾ ನೋಡ್ತೀನಿ.
ಹೊಟ್ಟೆಗೆ ಕೂಳ್ ತಿನ್ನಲ್ಲ ನಾವು, ಉಳ್ಕೊಂಡ್ಬಿಟ್ಟು ಇಲ್ಲ ಕಾಯ್ತದವ.
ಆಯ್ತಾ?
ಏನ್ ರೈತರು ಮಾತೇ ಕೇಳಂಗಿಲ್ಲ ಯಾರು ಮಾತು.
ಏನ್ ರೈತರೇನು?
ಅಲ್ಲಿ ಯಾರಿಲ್ಲ ಸರ್, ಸರ್ ಒಳಗೆ ಯಾರಿಲ್ಲ
ಏಯ್ ಖಾಲಿ ಮಾಡಿ, ಖಾಲಿ ಮಾಡಿ, ಖಾಲಿ ಮಾಡಿ.
ಸರ್. ಸರ್ ನಮ್ಮ ಪೊಲೀಸ್ ವೆಹಿಕಲ್ ನೀವು ಹೇಳಂಗಿಲ್ಲ ಸರ್. ಸರ್ ದಯವಿಟ್ಟು ಪ್ಲೀಸ್ ನೀವು, ನಾವು ನಮ್ ಗೌರ್ಮೆಂಟ್ ಕೆಲಸ ಮಾಡಕತ್ತೀವಿ ಸರ್, ಸರ್ಕಾರಿ ಕೆಲಸ ಮಾಡ್ತಾ ಇದೀವಿ ನಾವು.
ಮತ್ತೆ ಇಲ್ಲಿ ಯಾಕೆ ಬಂದಿರಿ? ಏನ್ ಗೌರ್ಮೆಂಟ್ ಕೆಲಸ ಮಾಡಕ್ ಬಂದಿರಿ? ಯಾಕೆ ರೈತರ ಮೇಲೆ ಹೊಟ್ಟೆ ಮೇಲೆ ಹೊಡ್ಯಕ್ ಬಂದಿರ?
ತಡೀರಿ ಸರ್, ನೀವು ಸಂಬಂಧಪಟ್ಟವ್ರ ಹತ್ರ ಮಾತಾಡ್ರಿ.
ಸರ್ ಸರ್
ಯಾರು
ನೀವು ಎ ಸಿ
ಸರ್
ಬಿಟ್ಕೊಡಲ್ರಿ?
ಬ ಎ ಸಿ ಬರ್ತಾರೆ ತಾಡ್ರಿ, ನೀವು ಅದು ಮಾಡಬೇಡಿ ಸರ್.
ಬಿಟ್ಕೊ ಏಸಿ ಅಲ್ಲ, ಯಾವ ಬ್ರಹ್ಮ ಬಂದ್ರೆ ಬಿಟ್ಕೊಡಲ್ಲ, ಬಿಟ್ಕೊಡಲ್ಲ.
ನೀವು ನೀವು ಸರ್ ನಾವು ಸರ್ ಅದು ನಿಮ್ಮ ಇಷ್ಟ ಸರ್. ಸರ್ ಅದು ನಿಮ್ಮ ಕೆಲಸ ಸರ್.
ಸರ್
ತಾವು D C sir D C ಮಾತಾಡಿ, ಡಿ ಸಿ ಮಾತಾಡಿ ಸರ್, ಎ ಸಿ ಮಾತಾಡಿ, ಡಿ ಸಿ ಮಾತಾಡಿ, ಮಾತಾಡಿ ಸರ್.
ಏ ಡಿ ಸಿ ಯಾರು ಎಲ್ಲ ಮಾರಾಟ. ಏ ಇಲ್ಲೆಲ್ಲ ದಾವಣಗೆರೆ ಪ್ರೈವೇಟ್ ರೇ ಮಾತಾಡಿರಿ, ಪ್ರೈವೇಟ್ ಮಾರಾಟ ಮಾಡ್ರಿ ಜಮೀನು.
ನಮ್ ಸರ್ ನಮ್ ಕೆಲಸ ನಮ್ ನಮ್ದಲ್ಲ ಸರ್, ಸರ್ ನಮ್ದಲ್ಲ, ನಮ್ ಪ್ರೊಡಕ್ಷನ್ ಕೊಡೋದು
ರೇ ನಾನು ಹೇಳ್ತೀನಿ ಕೇಳ್ರಿ, ನನಗೆ ಏ ಬಿಟ್ಬಿಡ್ರಿ ಕಣ, ನಾನು ನೋಡ್ಕೊಂತೀರಿ ಕಣ.
ಬೆಳಗಿಂದ ನಮ್ ನಮ್ಮ ಮಾತಾಡಕ್ಕೆ ಯಾರಿಗೂ ಬಿಡಂಗಿಲ್ಲ, ನಮ್ಮನ್ನ ನಮ್ನ ಯಾರಿಗೂ ಮಾತಾಡಕ್ಕೆ ಬಿಡಂಗಿಲ್ಲ,
ಬರ್ರಿ, ಕಳ್ಸ್ರಿ ಊರವ್ರ ಕಳ್ಸ್ರಿ ನೋಡೋಣ.
ಸಂಬಂಧಪಟ್ಟವ್ರ ಹತ್ರ ಮಾತಾಡಿ ಸರ್.
ಏನು ಕೇಳಂಗಿಲ್ಲ.
ಇಲ್ಲಿ ಯಾರು ಬಿಡಲ್ಲ,
ಅಧಿಕಾರ ನಾವು ಸುಮ್ಮನೆ ಅಷ್ಟೇ.
ಸರ್ ಬರ್ತಾರೆ ಸರ್, ಎ ಸಿನೇ ಕಳಿಸ್ತೀನಿ.
ಯಾರು ಬಿಡಲ್ರಿ.
ಅವ್ರ ಸರ್ ಅವ್ರ ರೆಕ್ಲ ಅವ್ರ ಲೆಟರ್ ಮೇಲೆ ಸರ್, ಸರ್ ಅವ್ರ ಲೆಟರ್ ಮೇಲೆ
ಎ ಸಿ ಅಲ್ಲ ಡಿ ಸಿ ಅಲ್ಲಿ ಯಾರು ಬಂದ್ರೆ ರೇ ಹೇಳಿದ್ದೀನಿ
ಆಯ್ತು ಸರ್, ಆಯ್ತು ಸರ್, ಆಯ್ತು ಆಯ್ತು.
ಕೊಟ್ಟಿದೀವಿ, ಪ್ರೊಡಕ್ಷನ್ ಕೊಟ್ಟಿವಿ, ಎ ಸಿ ಬರ್ತಾರೆ, ನೀವು ಮಾತಾಡಿ ಸರ್ ಅವ್ರ ಜೊತೆಗೆ.
ಎ ಸಿಗೆ, ಎ ಸಿಗೆ ಹೇಳಿದ್ದೀನಿ. ಏ ಬಿಟ್ಕೊಡ್ಬೇಕಲ್ಲ ಜನ ಸೇರ್ಸಿ ಊರವ್ರೆ.
ಎಮ್ ಎಲ್ ಎ ಫೋನ್ ಎತ್ತಂಗಿಲ್ರಿ. ಎಮ್ ಎಲ್ ಎ ಐವತ್ತು ಫೋನ್ ಮಾಡಿದೇನ್ರಿ.
ಬಿಡಿ, ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ, ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ, ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ.
ನನ್ನ ಫೋನಿಂದ ಎಮ್ ಎಲ್ ಎ ಐವತ್ತು ಫೋನ್ ಮಾಡಿದೀನಿ. ಏನ ಸಮಸ್ಯೆ ಇದ್ರೆ ಫೋನ್ ಎತ್ಬೇಕು M L A.
ಎಲ್ಲ
M L A phone ಎತ್ಬೇಕನ್ರಿ. ಸಮಸ್ಯೆ ಏನಾರ ಇರ್ಲಿ, ಅದು ತಪ್ಪು ಯಾರು ಆಗ್ಲಿ.
ಏನ್ರಿ ಅಭಿಷೇಕ?
ಐವತ್ತು ಫೋನ್ ನಾನೇ ಮಾಡಿದ್ದೀನಿ ಎಮ್ ಎಲ್ ಎಗೆ.
ಏ ಒಂದ್ ನಿಮಿಷ,
ಏ ತಾಡ್ರಿ,
ಒಂದ್ ನಿಮಿಷ. ರೇ ಹೇಳ್ತೀನಿ ಕೇಳ್ರಿ,
ನಾನ್ ಹಂಗಲ್ಲ, M L A local M L A
ಏ ಫೋನೇ ಮಾತಾಡ್ತಾರೆ ತಾಳ
ಪೊಲೀಸ್ ಪ್ರೊಡಕ್ಷನ್ ಕೇಳಿ ಕೊಟ್ಟಿದ್ರು,
ಐವತ್ತು ಫೋನ್ ಫೋನ್ ಎತ್ಬೇಕನ್ರಿ ಅವ್ರು.
ಪೊಲೀಸ್ ಪ್ರೊಡಕ್ಷನ್ ಹೆಂಗ್ ಕೊಟ್ಟು ಕೇಳಿ ನೀವು.
ಇಲ್ಲಿ ಶಾಲೆ ಒಳಗೆ ಮಕ್ಕಳಿಗೆ ಶಾಲೆ
ಏನಾಯ್ತು, ಯಾಕೆ ಮಾತಾಡ್ತಿದ್ಯೋ? ತಡಿ
ಹಲೋ,
ಎಲ್ಲ ಸರ್, ಹೌದು ಸರ್, ಹೊಟ್ಟೆ ಉರಿದ ಜನಗಳಿಗೆ ಎಲ್ಲ
ಆಯ್ತು ಬಿಡಪ್ಪ, ಆಯ್ತು ಬಿಡಿ, ಖಾರ ಪ್ರಕಾರ ಮಾಡ್ತಾರೆ ಬಿಡಿ, ಆಯ್ತು.
ಎಲ್ಲದಿರಿ
ಖಾರ ಪ್ರಕಾರ ಏನ್ ಮಾಡ್ತಾರೆ, ಆಯ್ತು.
ಎಲ್ಲದಿರಿ
ಎಡಕುಂಟಿ ಬಂದಾವೆ, ರೈತರು ಏನ್ ಮಾಡ್ಬೇಕು?
ಎಲ್ಲದಿರಿ? ಒಂದ್ ನಿಮಿಷ, ಎಲ್ಲದಿರಿ?
ಮಾತಾಡ್ತಾರೆ ಫೋನ್ ಸ್ವಲ್ಪ ತಡೀರಿ
ಅಲ್ಲ, ಅದಕ್ಕೆ ನಾವು ಸುಮ್ಮ ಮಾಡಿದ್ದು.
ರೇ ಇಲ್ಲಿ ಪೊಲೀಸ್ ಹೇಳ್ತಾರೆ ನೀವೇ ಪತ್ರ ಬರ್ತೀರಿ ಅಂತ ಪ್ರೊಡಕ್ಷನ್ ಕೇಳಿದ್ರಂತೆ. ಏನ್ ಡ್ರಾಮಾ ಮಾಡ್ತೀರೇನ್ರಿ? ಏನ್ ಬಂದ್ರಿ ನೀವು? ಇಲ್ಲಿ ರೈತರು ಹೊಡೆಯೋ ಹೊಟ್ಟೆ ನಾವು ಇಂಡಸ್ಟ್ರಿ ಕೊಡೋದು ಕ್ಯಾನ್ಸಲ್ ಮಾಡಿಸಿದ್ದೀನಿ ರೈತರಿಗೋಸ್ಕರ. ಬರೋದಲ್ಲ, ನಾನು ಹೇಳ್ತೀನಿ ಇಲ್ಲಿಂದ ಪೊಲೀಸ್ ವಾಪಸ್ ಹೋಗ್ಬೇಕು.
ಇನ್ನೂರು ಜನ ಪೊಲೀಸ್ ಐತೆ.
ಹಾ ಏನ್ರಿ ರೈತರು?
ಆಯ್ತು ಬಿಡಪ್ಪ, ಆಯ್ತು ಬಿಡಪ್ಪ.
ಏ ಏನ್ರಿ ಏನ್ ರೈತರ ಮೇಲೆ ದಬ್ಬಾಳಿಕೆ
ಇನ್ನೂರು ಜನ ಪೊಲೀಸು
ತಡಿಯಪ್ಪ, ಫೋನಲ್ಲಿ ಮಾತಾಡ್ತಾರೆ ನಿಮಿಷ.
ಏನ್ ಮಾಡ ಏನಾಯ್ತು?
ಇಲ್ಲಿ ನಾ ಹೇಳೋದು ನಾವ್ ಯಾರಿಗೆ ಏನ್ ದೌರ್ಜನ್ಯ
ಏನು ಪ್ರಶ್ನೆ ಮಾಡಂಗಿಲ್ಲ ಸರ್.
ರೈತರ ಏನು ಮಾಡ್ತೀರಿ?
ಮಾಡಿದ್ವಿ? ಹೇಳ್ರಿ.
ಸರ್, ಮೂವತ್ತು ಮೂವತ್ತು ಸಾವಿರ ನಲ್ವತ್ತು ಸಾವಿರ
ಏ ತಡೆ ಚಿಗಣ, ಏ
ನನಗೆ ಫಸ್ಟ್ ಇಲ್ಲಿಂದ ಪೊಲೀಸ್ ಫೋರ್ಸ್ ಹೋಗ್ಬೇಕು.
ಅಡ್ಡಾಡ್ ಮಾತಾಡ್ಬೇಡ, ಸುಮ್ಮನಿರ್ರಿ
ಹೆಂಗೆ ಕೆಲಸ? ನಾಳೆ ಹಳ್ಳಿಯಿಂದ ಕ್ಯಾನ್ಸಲ್ ಆಗ್ಬೇಕು, ಅಲ್ಲಿಗೂ ಬರ್ತೀವಿ. ಏನ್ ಬರ್ತದೆ ನೀನು? ಬೆಳಗ್ಗಿಂದ ನಾಟಕ ಮಾಡ್ತೀರಿ ನೀವು. ಏನ್ ಹೇಳಿದ್ರಿ ನೀವು? ವಾಪಸ್ ಕಳ್ತೀವಿ ಅಂತ ಹೇಳಿದ್ದಾನೆ. ನನ್ನ ವಾಪಸ್ ಕಳ್ತೀವಿ ಅಂತ ಹೇಳಿ ಇಲ್ಲಿ ಪೊಲೀಸ್ಗೆಲ್ಲ ಹೇಳಿದಿರಿ. ಏನ್ ಬೆಳಗಿನ ಜಾವ ಐದು ಗಂಟೆಗೆ ಇಲ್ಲೇನೆ ರೈತರೇನು ಯಾವಂದೇ ತಲೆ ಹೊಡ್ತಾರ? ಹಾ, ಏನ್ ಬರ್ತದಿರಿ ನೀವು? ನೀವು ಕೆಲಸ ಮಾಡ್ತೀನಿ ನೋಡ್ತೀನಿ, ನಾನು ತಾಕತ್ತಿದ್ರು ನೋಡ್ತೀನಿ. ಏ ಬಿಡ್ಬಾಡ್ರಿ ಕಣ,
ಸರ್. ಬೆಳಿಗ್ಗೆ ತಡ್ರಿ ಒಂದ್ ಸೆಕೆಂಡ್, ಎಮ್ ಎಲ್ ಎ ಹತ್ರ ಮಾತಾಡಿದೆ.
ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ,
ಅಲ್ಲಲ್ಲ ತಡ್ರಿ, ನಾನು ಹೇಳ್ತೀನಿ ಕೇಳಿ. ನಾವು ರೈತ ಗಂಟೆ ನಮ್ಮ ನಮಗೆ ಒಡಗಲ್ಲ ಅಲ್ಲ, ದನ ಕರುಗಳ ಜಾಗ ಇಲ್ಲ ಇಲ್ಲಿ ನಮಗೆ.
ಬಿಡಬಾಡ್ರಿ.
ಐವತ್ತು ಫೋನ್ ಮಾಡಿದೇನ್ರಿ ನಾನು ಅವ್ರಿಗೆ. ಈಗಲೂ ಹನ್ನೆರಡು ನಲವತ್ತು ಫೋನ್ ಮಾಡಿ ಫೋನ್ ಮಾಡಂಗಿಲ್ಲ.
ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ, ನಾನು ಯಾರ ಬಗ್ಗೆ ಮಾತಾಡ, ಅಧಿಕಾರಿಗಳು ಅಷ್ಟೇ ಮಾತಾಡ್ತೀನಿ.
ನೀವು ಮಾತಾಡ್ರಿ, ನಾವು ಮಾತಾಡ್ತೇವ್ರಿ ಸಾಹೇಬ್ರೆ, ನೀವು ಮಾತಾಡಬೇಡ.
ಅಲ್ಲ, ನಾವು ಮಾತಾಡ್ತೇವ್ರಿ, ನಾವು ಮಾತಾಡ್ತೇವೆ ಗುರುವೆ, ನೀವು ಮಾತಾಡೋದು ಬೇಡ,
ಅಲ್ರಿ, ಪಕ್ಷ ಭೇದ ಬೇಡ ಇದ್ರಲ್ಲಿ.
ಮೇಡಮ್ ಅವರೇ
ಇದು ಸಮ ಊರದ್ದು ಗೋಮಾಳ, ಮಾತಾಡ್ಬೇಕು ಬೇಡ.
ಪಕ್ಷ ಬೇಡ.
ತಲೆ ಎಮ್ ಎಲ್ ಎ
ತಡಿಯ, ಸಿಟಿ ಸಿಟಿ ಏ ಎಸ್ ಪಿ ಮಾತಾಡ್ ತಡಿಯ. ಮೇಡಮ್ ಅವರೇ, ಈಗ ನೋಡ್ರಿ, ರೈತರು ದನ ಕರುಗಳಿಗೆ ಮೇವಿಗೆ ಭೂಮಿ ಹೊಡಿತಾ ಇದ್ರು. ಅರ್ ಅರಬಗಟ್ಟೆ ಸ್ಕೂಲ್ ಹತ್ರ ಅರಬಗಟ್ಟೆ. ಇಲ್ಲಿ ಪೊಲೀಸು, ನಾವು ಪೊಲೀಸ್ ಗಲಾಟೆ ಮಾಡಿದ್ರೆ ನಮಗೆ ಎ ಸಿ ಅವ್ರ ರಕ್ಷಣೆ ಕೇಳಿದ್ರಿ ಅಂತ ಹೇಳಿದ್ರೆ ಅವ್ರಿಗೂ ಮಾತಾಡ್ತೀನಿ ನಾನು. ಎ ಸಿಗೂ ಬರೋಕೆ ಹೇಳಿದ್ದೀನಿ. ಈಗ ಇಲ್ಲಿ ಇಲ್ಲಿಂದ ಪೊಲೀಸು ಕ್ಯಾ ತೆರವುಗೊಳಿಸ್ಬೇಕು ಮೇಡಮ್ ಅವರೇ. ಇಲ್ಲಿ ರೈತರು ಅವರು ಒಂದು ದನಕರುಗಳಿಗೆ ಮೇವು, ಇಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಎಕರೆ ಯಾವನಿಗೆ ದಾವಣಗೆರೆಗೆ ಈ ಭೂಮಿನ ಅಕ್ರಮ ಕೊಟ್ಟಿರೋದು ಇದು
ನಲ್ವತ್ತೊಂಬತ್ತು ಎಕರೆ. ಹಾ, ನಲ್ವತ್ತೊಂಬತ್ತು
ನಲವತ್ತೊಂಬತ್ತು ನಲವತ್ತೊಂಬತ್ತು ಎಕರೆ.
ನಲವತ್ತೊಂಬತ್ತು ಎಕರೆ ಹದಿನೈದು ಗುಂಟೆ. ಮೇಡಮ್ ಅವ್ರೆ, ಅದು ಅದನ್ನೇ ನಿಮ್ಮ ತಪ್ಪಿಲ್ಲ, ನಿಮ್ಮ ತಪ್ಪಿಲ್ಲ. ಈ ಸಿ ಪಿ ಅದು ಹೇಳಿದ್ರು ಎ ಸಿ ಅವ್ರ ರಕ್ಷ ಇಲ್ಲಿಂದ ನೋಡ್ರಿ, ಇದು ಭೂಮಿ ಒಂದು ದನಕರುಗಳಿಗೆ ಮೇವು ಇದು ರಿಸರ್ವ್ ಬಿಟ್ರೆ ನಾವು. ಎರಡನೇದು ಅರ್ಧ ಬರ್ರಿ, ಯಾರು ನಿಮಗೆ ಭೂಮಿ ಕೊಡಕ್ಕೆ ಹೇಳಿದ್ದು? ಭೂಮಿ ಇದನ್ನ
ಸರ್, ಇದು ಫಸ್ಟಿಂದಾನೇ ಆಗಿದೆ ಸರ್.
ಯಾವಾಗ ಆಗಿರೋದು? ಕೊಡ ಈಗ ಮಾಡಕ್ ಬಿಡಲ್ಲ. ನೀವು ಪೊಲೀಸ್ ಫೋರ್ಸ್ ಕೇಳಿದ್ರೆ ಲೆಟರ್ ಕೊಡಿದ್ದಾನೆ. ನಾನು ಬೆಳಗ್ಗೆ ನಿಮ್ಗೆ ಏನು ಹೇಳಿದೆ, ನಿಮಗೆ ಏನು ಹೇಳಿದೆ ನಾನು? ನಿಲ್ಸಿ ಅಂತ ಹೇಳಿದೆ ಅಂದರೆ ಸ್ಟಾಪ್ ಮಾಡಕ್ಕೆ ಹೇಳಿದ್ವಿ ಅಂತೇಳಿ ಸರ್ವೆ ನಡೀತೈತಿ. ಇಲ್ಲಿ ನೂರೈವತ್ತು ಇನ್ನೂರು ಜನ ಪೊಲೀಸ್ ಕಳ್ಸಿರಿ. ಫಸ್ಟ್ ಪೊಲೀಸ್ ವಾಪಸ್ ಕಳ್ಸಿ, ವಾಪಸ್ ಕಳ್ಸ್ಬೇಕಷ್ಟೇ. ಇಲ್ಲ ಜನಸಂಸ್ಥೆ ದೊಡ್ಡ ಗಲಾಟೆ ಆಗುತ್ತೆ, ಇಲ್ಲಿ ಪ್ರತಿಭಟನೆ ಆಗುತ್ತೆ. ಕಳ್ಸಿ ಹೇಳ್ತೀನಿ ಫಸ್ಟ್ ಫೋರ್ಸ್ ಎಲ್ಲ ಮಿಷನ್ ಕಳ್ಸಿರಿ.
ಆಮೇಲೆ ಸರ್ ಒಂದ್ ಸರಿ ದನ ಕರುಗಳು ಒಂದೂವರೆ ಸಾವಿರ ಅದಾವೆ.
ಹಾಂ,
ಐವತ್ತೇಳನೇ ಸರಿ ಐವತ್ತೇಳನೇ ಅರ್ಜಿ ಮೂವತ್ತು ಎಕರೆಗೆ ಒಂದ್ ನೂರು ದನ ಬೇಕು, ನೂರು ದನಕ್ಕೆ ಮೂವತ್ತು ಎಕರೆ ಜಮೀನ್ ಬೇಕು.
ಯಾರಿಗೆ ಕೊಟ್ಟದ್ದು ಫಸ್ಟು? ತಡಿ ತಡ್ರಿ ತಡಿ, ರೈತ ತಡಿಯೋ, ರೈತರ ಭೂಮಿ ಮಂಜೂರು ಮಾಡೋಕ್ಕೆ ಕಾನೂನು ಬರುತ್ತೆ ನಿಮಗೆ.
ಒಂದೂವರೆ ಸಾವಿರ ದನ ಅದ ನಮ್ಮೂರಾಗೆ.
ಇಲ್ಲಿ ಪ್ರೈವೇಟ್ ಕಂಪ್ನಿಗೆ ಯಾವನಿಗೆ ಮಾರಾಟ ಮಾಡೋಕ್ಕೆ ನಿಮಗೆ ಇದು ಕಾನೂನು ಇಲ್ವಾ? ಹಾಂ, ಯಾವಾಗ ಕೊಡು, ಯಾವ ಡೇಟಿಗೆ ಕೊಟ್ಟಿದ್ದು? ಯಾವ ಡೇಟಿಗೆ ಕೊಟ್ಟಿದ್ದು? ಯಾವ ಡೇಟಿಗೆ ಕೊಟ್ಟಿದ್ರಿ? ಯಾವ ಡೇಟಿಗೆ ಕೊಟ್ಟಿದ್ದು?
ಮುಂಚೆ ತೆಗಿಸ್ತೇನೆ ಸರ್, ಯಾವಾಗಂತ.
ಇದು ಕಳಿಸಿ ಫಸ್ಟ್ ಪೊಲೀಸ್ ಕಳಿಸಿ ಹೇಳ್ತೀನಿ. ನೀವು ಸರ್ವೇರಲ್ಲ ಕಳಿಸಿ ಹೇಳ್ತೀನಿ. ಪೊಲೀಸ್ ಏನು ತಪ್ಪಿಲ್ಲ, ನೀವು ಕಳ್ಸಿರೋದು ಕಳ್ಸಿ ಹೇಳ್ತೀನಿ. ನೀವು ನಿಮ್ಮನ್ನು ಅಟ್ಯಾಕ್ ಮಾಡ್ತೀವಿ ಅಷ್ಟೇ, ನಾವು ನಿಮ್ಮನ್ನು ಬಿಡಲ್ಲ ಇಲ್ಲಿ.
ಈ ಪೊಲೀಸ್ ಕಳಿಸ್ತೀರಾ ನಾನು ಏನು ಮಾಡಕ್ಕೆ ಈಗ? ಇಲ್ಲ ಜನ ಕಳ್ಸ್ಬೇಕಾ?
ಅಲ್ಲ ಸರ್, ಸರ್ ಬೆಸ್ಕಾಮ್ ಏನು ಗೌರ್ಮೆಂಟ್ ಪ್ರಾಜೆಕ್ಟ್ ಸರ್ ಇದು.
ರೇ ಏನು ಗೌರ್ಮೆಂಟ್ ಪ್ರಾಜೆಕ್ಟು ಇದು? ಯಾವನಿಗೆ ಪ್ರೈವೇಟಲ್ಲಿ ಕೊಟ್ಟರೆ ಗೊತ್ತಿದೆ ನನಗೆ, ನನಗೆ ಗೊತ್ತಿದೆ.
ಊರವ್ರ ಅನ್ನ ತಿನ್ನಕ್ಕೆ ಬದುಕಂಗಿಲ್ಲ, ಬೇರೆ ಊರವರಿಗೆ ಅನ್ನ
ನೀವು ಸುಮ್ಮಿರಿ, ಅವ್ರು ಮಾತಾಡಕ್ರೆ ಸುಮ್ಮಿರ್ರಿ ಸುಮ್ಮಿರ್ರಿ.
ಏ ಬಿಡಬೇಡ್ರಿ. ಏ ಎಷ್ಟು ಎಷ್ಟು ಶಾಮೀಲಾಗಿದ್ದೀರಿ?
ಏ ತಡೆ, ಮಾತಾಡ್ತಿಲ್ಲ.
ಯಾರು ಇದ್ರಾಗ ಇನ್ವಾಲ್ವ್ ಆಗಿದ್ದೀರಿ?
ಊರಲ್ಲಿ ಬಡವ್ರು ಬದುಕಿನಂಗಿಲ್ಲ.
ಹಾಂ
ಸರ್ ಇದು
ತಡೀರಿ.
ರೇ ರೀ ಪ್ರಧಾನಮಂತ್ರಿ ಗೊತ್ತಿರಲ್ಲ, ಯಾರೋ ಪ್ರೈವೇಟಲ್ಲಿ ಮಾಡ್ಸ್ಕೊಂಬಂದಿರೋದು ಇದು, ನನಗೆ ಗೊತ್ತಿದೆ.
ಸರ್ ಇದು ಪ್ರಧಾನ ಮಂತ್ರಿ ಕುಸುಮ್ ಯೋಜನಾ ಸರ್.
ಇದು ಪ್ರೈವೇಟರು ಇಲ್ಲಿ ಈ ಥರ ಮಾಡಿರೋದು ರೈತರಿಗೆ. ನಾನು ಬಿಡ, ಫಸ್ಟ್ ವಾಪಸ್ ಕಳಿಸಿ, ವಾಪಸ್ ಕಳ್ಸ್ಬೇಕು ಹೇಳ್ತೀನಿ ನೋಡು, ಬಿಡಲ್ಲ. ಇಲ್ಲ ನಿಮ್ಮನ್ನೇ ಗೆರವು ಹಾಕಿ ನಿಮ್ಮನ್ನೇ ಇದು ಮಾಡ್ತೀವಿ.
ಸರ್ ಇದು P M Kusum scheme
ರೇ ಹೇಳೋದು ಕೇಳ್ರಿ, ನನಗೆ ಎಷ್ಟು ವಾದ ಮಾಡ್ತೀರಿ, ರೈತರಿಗೆ ಇನ್ನು ಎಷ್ಟು ಎಷ್ಟು ಬಿಟ್ರಕ್ಕಿಲ್ಲ ನೀವು. ರೇ ಇದು ಕಾನೂನು
ಪ್ರಶ್ನೆ ಮಾಡಂಗಿಲ್ಲ ಸರ್, ಹಂಗ ನಮಗೆ ದಬ್ಬಾಳಿಕೆ ಮಾಡಿಸ್ತಿದಾರೆ,
ಮಾ ಆಯ್ ಕೇಳಿ ಕೇಳಿ
ಸರಿ,
ಏನ್ ಕೇಳಂಗಿಲ್ಲ.
ಸುಮ್ಮ ಮಾತಾಡಿ.
ಪ್ರೈವೇಟ್ ಕಂಪ್ನಿ ದಾವಣಗೆರೆ ಮಾಡ್ತಾರದು, ಹಳ್ಳಿದ್ರ ರದ್ದಾಗಬೇಕು, ಇದ್ರ ರದ್ದಾಗಬೇಕು, ಮಾಡಕ್ ಬಿಡಲ್ಲ,
ಹ್ಞೂ, ನಾಳೆ ನಡೆದ ಪಾಯಿಂಟ್ ಅದೇ ಅಂತ ಹೇಳಿದ್ರು ಸರ್ ಹಳ್ಳಿಗೂ.
ಹ್ಞೂ, ನಾಳೆ ನಾಳೆ ನಾಡ್ದು ನಾಡ್ದದು.
ಮಾಡಕ್ ಬಿಡಲ್ಲ, ಬಿಡಬಾರ್ದು ಕಣ, ನೋಡ್ಕೊಂತೀನಿ.
ಇಲ್ಲ ರೀ, ನಾವು ಹೋಗಿಲ್ಲ ಬೆಳಗಿಂದನೂ
ಇಲ್ಲ
ಹೋಗಿಲ್ರಿ, ಇಲ್ಲೇ ಇದೀವಿ.
ಎಲ್ಲುವ.
ಅದು ಯಾರು ಎಷ್ಟು ಫೋರ್ಸ್ ಬರುತ್ತೆ ನಾನು ಎಲ್ಲ ನಮ್ಮ ಲೀಡರ್ ಕರೆಸ್ತೀನಿ, ನಾಳೆ ದೊಡ್ಡ ಪ್ರೊಟೆಸ್ಟ್ ಮಾಡ್ತೀನಿ.
ಹಾಂ
ಸರ್. ಇದು ಸೆಂಟ್ರಲ್ government scheme
ರೇ ಹೇಳೋದು ಕೇಳ್ರಿ,
ಸರ್, ನಾವು ದನ ಕರುಗಳು ಎಲ್ಲ ಹಾಕ್ಬೇಕು ಹೇಳ್ರಿ.
ಸುಮ್ಮನೆ ಹೇಳ್ತೀನಿ ಕೇಳ್ರಿ.
ತಡ್ರಿ, ದನ ಕರುಗಳು ಎಲ್ಲ ಹಾಕ್ಬೇಕ್ರಿ ನಾವು.
ಇದು ಏ ತಡಿಯ, ಇದು ಏ ತಡಿ ಚಿಟ್ಟಿ, ಇದು ಪ್ರೈವೇಟನ್ನು ಮಾಡ್ತಾರೆ ಆಟಗಳು, ಬಿಡಲ್ಲ. ನಮ್ಮ ತಾಲೂಕಲ್ಲಿ ಯಾವನಿಗೆ ದಾವಣಗೆರೆಯನ್ನು ಬಿಡಲ್ಲ, ಗೊತ್ತಾಯ್ತಾ? ಇಲ್ಲಿ ನಾವು ಸ್ಕೂಲಿಗೆ ಕೊಡೋಕರ್ಲೆ ರೈತರು ವಿರೋಧ ಮಾಡಿದರು.
ಹಾಂ
ಇಲ್ಲಿ ನಮ್ಮ ತಾಲೂಕಿನಾಗಿರೋ ಭೂಮಿ ಯಾವನಿಗೆ ಲೀಸಿಗೆ ಕೊಡೋಕಲ್ಲಿರೋದು. ಫಸ್ಟ್ ಸ್ಟಾಪ್ ಆಗ್ಬೇಕು. ನಿಮಗೆ ಯಾರು ಇನ್ಫ್ಲೂಯೆನ್ಸ್ ಮಾಡಿರೋದು? ಯಾರು ಮಾಡಿರೋದು?
sir. Sir government in scheme sir, ಅದನ್ನ ಇಂಪ್ಲಿಮೆಂಟ್ ಮಾಡ್ತಿರೋದು ಅಷ್ಟೇ ಸರ್.
ಏಯ್ ನಿಲ್ಸ್ರಿ, ದನಕರಿಗೆ ಮೇ ಮೇಯಕ್ಕಿದ್ದಿಲ್ಲ, ನೀವು ಆಟ ಆಡ್ತೀರೇನು? ಒಂದು ಬ ಒಂದು ಗೆರೆ ಮಾಡಿ ಮಾಡಕ್ಕೆ ಬಿಡಲ್ಲ, ಅದು ಹೆಂಗೆ ಮಾಡ್ತೀರಿ ಮಾಡಿ ನೋಡೋಣ. ಏ ಮಿಷನ್ ಅಷ್ಟು ಕಳ್ಸು, ಅದು ಎಷ್ಟು ಪೊಲೀಸ್ ಬರುತ್ತೆ ನೋಡ್ತೀನಿ ನಡ್ರಿ.
ಕಳ್ಸ್ರಿ ಎಲ್ಲ ನಡ್ರಿ. ಏ ಕಳ್ಸ ಮಿಷಿನ್ ಹೋಗ, ಇಲ್ಲ ಅಂದ್ರೆ ಎಲ್ಲ ಗಾಳಿ ತೆಗೀರಿ ಹೋಗ.
ಇವ್ರು ಕೆಲಸ ಮಾಡಿ ನೋಡೋಣ.
ಹೋಗಲ್ಲ ಅಂದ್ರೆ ಗಾಳಿ ತೆಗೀರಿ, ಎಲ್ಲ ಬ್ಲೋ ತೆಗೀರಿ ಅಷ್ಟೇ ಬರ್ರಿ.
ಇವರು ಮಾಡ್ರಿ, ಇವ್ರು ನೋಡೋಣ ಎಷ್ಟು ಪೊಲೀಸ್ ತರ್ತಾರೆ ನೋಡ್ಕೊಂತೀನಿ ನಾನು. ಮಾಡಿ ನಡಿ.
ಏ ಬರ್ಲೇ, ತೆಗೀರಿ, ಕಳ್ಸ ವೆಹಿಕಲ್ಸ್ಗಳು ಎಲ್ಲವೂ, ಜೆಸಿ ಬಿ ಎಲ್ಲವೂ ಹೋಗ್ ನಡುಗ.
ನೀವು ಒಳ್ಳೆ ಮಾತಾಗಿ ಕಳಿಸ್ತೀರಿಲ್ಲ? ಏ ನನಗೆ ಗೊತ್ತು ಪ್ರೈವೇಟ್ ಕಂಪ್ನಿ ಯಾರಂತ ಅವನು.
ಮಕ್ಕಳಿಗೆ ತೊಂದ್ರೆ ಆಗ್ತೈತೆ, ಬರ್ರಪ್ಪ.
ರೇ ಹೇಳೋದು ಕೇಳ್ರಿ, ದುಡ್ಡಿ ಮೇಲೆ ಆಟ ಆಡ್ತಾನೆ ಅವನು, ಎಲ್ಲ ಕೂತ ದಾವಣಗೆರೆಗೆ, ನನಗೆ ಗೊತ್ತಿದೆ ಇದರಿಂದ ಯಾರಾದ್ರ ಅಂತಂದು.
ಹೋಗ್ ನಡ್ರಿ, ಎಲ್ಲ ಕಳ್ಸಿರಿ ಜನ
ಸರ್ ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಸರ್ ಸರ್ ಇದು.
ರೇ ಹೇಳೋದು ಕೇಳ್ರಿ. ರೇ ನಿಮಗೆ ಯಾಕ್ರಿ ಜನರಿಗೆ ಬೇಡಾಗಿದ್ದು? ನಿಮಗೆ ಯಾಕ್ರಿ
ಬರ್ರಿ ನರಸಿಂಹಣ್ಣ ಇತ್ತಾಗೆ.
ಏ ನಾವ್ ಇಲ್ಲ ಇಸ ಕೂಡ ಸಾಯ್ತಾವತ್ಲಾಗೆ
ಇಲ್ಲಿ ದನಕರಿ ಮೇಯಕ? ಏ ತಡಿಯ,
ಸೊ ಅದು ಎಲ್ಲದೂ ಆಯ್ತು ಬಾ ಮುಂದಿಂದು.
ಆಟ ನಾವ್ ಇಲ್ಲೇ ಕೂಡ ಸಾಯ್ದು ಇವ್ರ ಮ್ಯಾಗ ಕಂಪ್ಲೇಂಟ್ ಕೊಡೋದು ನಾವು.
ದನಕರಿ ಮೇಯಕ್ಕೆ ಒಂದು ನಿಮಿಷ ದನಕರಿ ಮೇಯಕ್ಕೆ ಬಗರಕ್ಕೆ ಮೇಲೆ ಮಂಜೂರು ಮಾಡೋಕ್ಕೆ ಕಾನೂನು ಹೇಳ್ತೀರಿ.
ಯಾರು ತರಬೇಕು ಅವ್ರಿಗೆ ಕಂಪ್ಲೇಂಟ್ ಕೊಡೋದು ನಾವು.
ಇದನ್ನ ಯಾರು ಕೊಟ್ಟರು? ಯಾವ ಅಧಿಕಾರಿ ಕೊಟ್ಟರು? ಯಾರಿಗೆ ಕೊಟ್ಟರು?
ನಾವಂತೂ ಇಲ್ಲಿ ಸತ್ತೋಗೋದು ಗ್ಯಾರಂಟಿ ನೋಡ್ರಿ.
ಯಾರು ಮಂಜೂರು ಮಾಡಿದ್ದು? ಮಂಜೂರು ಮಾಡಿದ್ದು ಯಾರು? ಏನ್ರಿ ನಿಮಗೆ ಕಾನೂನು ಹೇಳ್ತೀರಿ ಬಗರಕ್ಕೂ ಮಂಜೂರು ಮಾಡ್ರಿ ಅಂದ್ರೆ ಮ ಕಾನೂನು ಹೇಳ್ತೀರಿ, ಇಲ್ಲಿ ಹೆಂಗೆ ಸ್ಯಾಂಕ್ಷನ್ ಮಾಡ್ಸಿರಿ? ಹಾಂ ಹೆಂಗ್ರಿ ಮಾಡ್ಸಿರಿ? ನಾಚಿಕಲ್ಲ ನಿಮಗೆ? ಪೊಲೀಸ್ ಕಳ್ಸಿ ಇಲ್ಲಿ ಇದು ಮಾಡ್ತೀರ, ಅವ್ರು ರೈತರ ಮೇಲೆ ಅಮಾಯಕರ ಮೇಲೆ ಮುಟ್ಟಿಸ್ತೀರಾ? ಮಾಡ್ತೀರಾ? ದೌರ್ಜನ್ಯ ಮಾಡ್ತೀರೇನ್ರಿ? ಮಾಡಿ ತಾಕತ್ತಿದ್ರೆ ನೋಡ್ತೀನಿ ನಾನು. ಏ ಬಿಡಬೇಡ್ರಿ ಕಣ, ಜನ ಕರ್ಸ ನಾಳೆ ಅಷ್ಟು
ನಾವ್ ಇಲ್ಲ ಸತ್ತೋಗೋದು ಗ್ಯಾರಂಟಿ ಬುದ್ಧಿ. ಇಲ್ಲ ಇಲ್ಲ ಆಯಾ ಹೊಲ್ದಾಗ ಎಡೆ ಕೊಟ್ಟಿವಲ್ಲ ನಾವು ಸತ್ತ ಕಂಪ್ಲೇಂಟ್ ಮಾಡೋದು ಗ್ಯಾರಂಟಿ.
ನಮ್ಮೂರಾಗೆ ದನ ಕರುಗಳು ಎಷ್ಟಿದಾವ ಸರ್ ಲೆಕ್ಕ ತಡ್ರಿ.
ನಾವು
ನಮಗೆ ದನ ಕರುಗಳು ಆಡಕ್ ಬಿಟ್ಟು ಮುಂದಿನ ತಗೊಳ್ರಿ
ಏ
ನಮ್ ಜೀವನನೇ ಲಾಸ್ಟ್
ಕ್ರಮ ನೀವು
ಜನಕ್ಕೆ
ಆಗೈತಿ, ಇದಕ್ಕೆ
ಜಮೀನ್ ಸರ್ವೆ
ಬೇಡ ಅಂದ್ರೆ ನಿಮ್ಗೆ ಯಾಕ್ರಿ
ಗೋಮಾಳದಾಗ ಹೋಗ್ಬಿಡ್ಲತ್ತಾಗ
ಮಾಡಿಸಿ ಅಷ್ಟೇ.
ಇಂಟ್ರೆಸ್ಟು? ಜನಕ್ಕೆ ಬೇಡ ಅಂದ್ಮೇಲೆ ನಿಮ್ಗೆ ಯಾಕೆ ಇಂಟ್ರೆಸ್ಟು?
ಏನ್ರಿ ಬೇರೆ ಜಿಲ್ಲೆಯವ್ರಿಗೆಲ್ಲ
ಹ್ಮ್
ಏ ಇದು ದಾವಣಗೆರೆ ಪ್ರೈವೇಟ್ ಕಂಪ್ನಿ ದುಡ್ಡಿಗೆಲ್ಲ ಡೀಲ್
ಇದನ್ನ ಬರ್ಸ್ ಬರ್ಸ್ ಇದು ಮಾಡ್ತಾರೆ.
ಬೆಳಿಗ್ಗೆ ಹೇಳಿದೆ ಸರ್ ನಾನು,
ನನಗೆ ಗೊತ್ತಿದೆ.
ನಾವಂತೂ ಇಲ್ಲೇ ಮನೆ ಹಾಕೊಂಡು ಇಲ್ಲೇ ಇರ್ತೇವೆ ನೋಡಿ.
ನಾ ಹೇಳಿ ಸಾಹೇಬ್ರಿಗೆ ಹೇಳಿದೆ, ಪ್ರೈವೇಟ್ ಕಂಪ್ನಿ ರಾಜ ರಾಜ ರಾಜೇಶ್ವರಿ ಕಂಪ್ನಿ ಮಾರಾಟ ಮಾಡಿದಿರಿ ಅಂತ ಹೇಳಿದ್ದೆ
ನೋಡ್ರಿ, ಇಲ್ಲೇ ಸೆಟ್ ಮಾಡ್ಕೊಂಡು ಇಲ್ಲೇ ಇರ್ತಾವ ನಾವು.
ಮಾರಾಟ ಮಾಡಿರೋದು
ನಾನು ನಾನು
ನಾವು ಮಾರಾಟ
ಇದು
ಹೇಳಿದ್ದೆ.
ಮಾಡಕ್ ಯಾರಿಗೂ ಬಿಟ್ಟು ಕೊಡಂಗಿಲ್ಲ.
ಸರ್ಕಾರಿ ಭೂಮಿ ಮಾರಾಟ ಮಾಡಿರೋದು ಪ್ರೈವೇಟ್ ಕಂಪ್ನಿಗೆ.
ನಾ ಸಾಹೇಬ್ರ ಬಗ್ಗೆ ಕೂಲಾಗ ಮಾತಾಡಿದ್ವಿ ನಾವು ಬೆಳಗ್ಗೆ.
ಹಾ, ಅವ್ರ ಕಮಿಷನ್ ಪರ್ಸೆಂಟೇಜ್ ಅವ್ರು ತಿಂತಾರೆ, ನಾವು ಹಾಳಾಕವ್ ಇಲ್ಲಿ.
ನಾ ಬೆಳಗ್ಗೆ ಕೂಲಾಗ ಸಾಹೇಬ್ರ ರಾಜೇಶ್ವರಿ ಯಾವ ರಾಜೇಶ್ವರಿ ಕಂಪ್ನಿ ಇಲ್ಲ ಅಂದ್ರ ಅವರು.
ನಾನು ಹೇಳ್ತೀನಿ ಎ ಸಿ ಅವರೇ, ನಾನು ಭಾಳ ಒಳ್ಳೆ ಮಾತು ಕೂಲಾಗಿ
ಆ ಪೂರ ಹಂಗೆ ಇರ್ಲಿ,
ಹಂಗೆ ಇರ್ಲಿ,
ಹೇಳ್ತೀನಿ,
ಏನು ಮಾಡೋದು ಬೇಡ ಅವರು.
ಹಂಗೆ ಇರ್ಲಿ, ನಮ್ಮೂರ್ ಗೋಮಾಳ ನಮಗೆ ಉಳಿಲಿ, ಹಂಗೆ ಇರ್ಲಿ.
ನೀವು ಇಲ್ಲಿಂದ ಎಲ್ಲವೂ ತೆರವುಗೊಳಿಸಿ.
ಬೆಸ್ಕಾಮಿಂದ.
ಸಾಕಿದೋ ಶಾಲೆ ಕೊಟ್ರೆ
ರೇ ಹೇಳಕ್ ಕೇಳ್ರಿ, ಏನ್
ನೀವು
ಸಾಕಾಯ್ತು ನಾವು.
ಬೆಸ್ಕಾಮ?
ಶಾಲೆ ನಮ್ಮೂರು
ಸರ್ ಆಯ್ತು, ಒಂದು ಸ
ಏ ತಡಿ, ಏ
ಶಾಲೆ ಇದ್ದಾಗೆ ತೆರವು
ತಡ್ರಿ ತಡ್ರಿ
ಒಂದು ನಿಮಿಷ, ಯಾರಿಗೆ ಮಾಡ್ತಾರೆ ಇದು ಪ್ರೈವೇಟು?
ನಾವು, ಆದ್ರೂ ಬಿಟ್ಟಿಲ್ಲ ನಾವು.
ಏ ಸುಮ್ ಕೂತಿ ಕೇಳ್ರಿ, ದಾವಣಗೆರೆ ಪ್ರೈವೇಟ್ ಅಂತ ಗೊತ್ತಿತ್ತು ನನಗೆ. ವಾದ ಮಾಡ್ಬಿಟ್ಟು ಹೇಳ್ತೀನಿ ಕೇಳ್ರಿ, ಮರ್ಯಾದೆಯಿಂದ ಹೇಳ್ತೀನಿ, ತೆರವುಗೊಳಿಸಿ ತೆರವುಗೊಳಿಸಿ ಹೇಳ್ತೀನಿ.
ಬೇಡ ತಡ್ರಿ ಆಯ್ತು ಸರ್. ಊರ
ತಡಿ, ಏ ಸಿಟಿ ಸುಮ್ಮನೆ ಒಳ್ಳೆ ಮಾತಿಗೆ ಹೇಳ್ತೀನಿ ಇಲಾಖೆಯವರಿಗೆ.
ತಡ್ರಿ ಮಾತಾಡ್ಲಿ ಸುರೇಶನ.
ಫಸ್ಟ್ ಪೊಲೀಸ್ ತರಿಸಿ, ರೈತರ ಮೇಲೆ ದಬ್ಬಾಳಿಕೆ ಮಾಡಕ್ಕೆ ಬಂದಿರಿ ಇಲ್ಲಿ, ಮಾಡಿ ನೋಡೋಣ. ಏಯ್ ಹೇಳಕ್ಕೆ ಇವ ಕತೆ ಬೇಡ, ಹಣ ಗಿಣ ಬೇಡ. ಇಲ್ಲೇಂದ್ರೆ ಇದು ಇಲ್ಲಿ ರೈತರ ಪರವನ ಬಂದಿರೋದು. ಫಸ್ಟ್ ಖಾಲಿ ಮಾಡ್ಬೇಕಷ್ಟೇ, ಖಾಲಿ ಮಾಡಿಸಿ ಹೇಳ್ತೀನಿ. ಇಲಾಖೆ ನಿಮ್ದು, ನಾನು ಎಮ್ ಡಿ ಮಾತಾಡ್ತೀನಿ ಈಗ, ಖಾಲಿ ಮಾಡಿಸಿ ಹೇಳ್ತೀನಿ. ಎಲ್ಲ ದಾವಣಗೆರೆ ಎಲ್ಲ ಪ್ರೈವೇಟನ್ನು ಮಾರಾಟ ಮಾಡಿ ನಾಟಕ ಮಾಡ್ತೀರೇನು? ಖಾಸಗಿ ಕಂಪ್ನಿ ಗೊತ್ತಿದ್ದ ನೀವು ಮಾರಾಟ ಮಾಡಿರೋದು ಇದು. ಏಯ್ ಮಾತಾಡ್ಕೊಂಡು ಹೇಳ್ತೀನಿ ಕೇಳು, ಎಷ್ಟು ಎಕರೆ ಕೊಟ್ಟಿರೋದು?
ನಲವತ್ತೊಂಬತ್ತು ಎಕರೆ ಕೊಟ್ಟಾರ ಸರ್.
ಹ್ಞೂ
ನಲವತ್ತೊಂಬತ್ತು ಎಕರೆ ಊರರ ಗ್ರಾಮಸ್ಥರು ಒಬ್ಬರು ಇವ್ರು ಯಾರನ್ನು ಎಮ್ಮೆ
ನಲ್ವತ್ತೊಂಬತ್ತು ಕೊಡಿ ಸರ್, ನಲ್ವತ್ತೊಂಬತ್ತು.
ಬಿಡಬಾರ್ದು, ಅದೇನು
ಕೇಳಿಲ್ಲ.
ಅಲ್ಲಲ್ಲ, ವಿಚಾರಣೆ
ಬೇಕಾದಾಗ್ಲಿ
ಯಾರು ಬಂದು ಕೇಳಿ ಒಂದ್ ಟಾಮ್ ಟಾಮ್ ಮಾಡಿಸಿ ಮುಂಚಿತವಾಗಿ ಆರ್ I M D
ನಿಲ್ಸಿಲ್ರಿ, ನಾವು ಅದನ್ನೇ ಹೇಳಿದ್ವಿ ಬೆಳಗ್ಗೆ ಗ್ರಾಮಸ್ಥರು ಅಂದ್ರೆ ಕೇಳ್ರಿ ಅಂತಾನ.
ಬಿಡಬೇಡ್ರಿ.
ಹೇಳಿ ಟಾಮ್ ಟಾಮ್ ಮಾಡಿಸಿ ಜನ ಸೇರಿಸಿ ಎಮ್ ಎಲ್ ಎರು ಲೋಕಲ್ ಮಾಜಿ ಎಮ್ ಎಲ್ ಎ ಎಲ್ಲ ತಡ್ರಿ ಸರ್.
ಹ್ಮ್
ಏಯ್
ನಿಮಗೆ ಅಧಿಕಾರ ಇದೆ ತಡ್ರಿ ಗುರುಗಳೇ, ನೀವು ಹೇಳ್ಬೇಡ್ರಿ. ಮಾಜಿ ಎಮ್ ಎಲ್ ಎ ಹಾಲಿ ಎಮ್ ಎಲ್ ಎ ಎಲ್ಲರನ್ನೂ ಸೇರ್ಸ್ಕೊಂಡು ಊರಾಗೆ ಪರ್ಮಿಷನ್ ಹಿಂಗ್ ಆಗಿದೆ, ಹಿಂಗ್ ಮಾಡ್ಬೇಕು ಅಂತ ಹೇಳಿ ಆಮೇಲೆ ಮುಂದಿನ ಕೆಲಸ
ಅಂತ ಹೇಳ್ತೀವಿ, ಹೇಳಿದೀವಿ ಬೆಳಗ್ಗೆ.
ಏಯ್ ಅದೆಲ್ಲ ದುಡ್ಡಿ ಮೇಲೆ ಇದೆ ಡೀಲ್ ಆಗಿರೋ ಇವೆಲ್ಲ ಗೊತ್ತಿ, ಸುಮ್ಮನೆ ಕೇಳು.
ಮಾಡ್ಬೇಕು. ಹಾ ನನ್ಗೆ ಗೊತ್ತು, ನಾನು ಹೇಳಿರೋದು ಬೆಳಗಿನ, ನಾ ಬೆಳಗಿನ ಹೋಗಿಲ್ಲ, ಇಲ್ಲೇ ಇದ್ದೀನಿ ನಾನು.
ಪ್ರೈವೇಟ್ ಕಂಪ್ನಿ ಕೊಡೋರೆ ಹೇಳ್ತೀನಿ ನಾನು.